ನೋಡಿ, ನಮಸ್ತೆ. ಆ, ನಾವು ಗ್ಲೀಸಿಡಿಯಾವನ್ನ ಕೃಷಿಲಿ ಬಳಸ್ತೀವಿ, ತುಂಬಾ ಅದ್ಭುತ. ಅದೇ ರೀತಿ ನಿಮ್ಮ ಮನೆಯಲ್ಲಿ ವಾಹನ ಅಥವಾ ಏನಾದ್ರು ಇಲಿಗಳ ಕಾಟ ಜಾಸ್ತಿ ಇದೆ ಅಂದ್ರೆ ನೀವು ಕಾರ್ ಶೆಡ್ ಅಲ್ಲಿ ಒಂದ್ ಸ್ವಲ್ಪ ಗ್ಲೀಸಿಡಿಯಾದ ಎಲೆನ ಹಾಕ್ಬಿಡ್ಬೋದು. ಇಲ್ಲ ನಿಮ್ ಶೆಡ್ ಅಲ್ಲಿ ಫ್ರೀಯಾಗಿ ವಿಶಾಲವಾಗಿ ಜಾಗ ಇದೆ ಅಂದ್ರೆ ನೋಡಿ, ಗ್ಲೀಸಿಡಿಯಾನ ಆ ಈ ರೀತಿ ಸೊಪ್ಪನ್ನ ಈ ರೀತಿ ಸುತ್ತ ಹಾಕಿ ಕವರ್ ಮಾಡಿ ಇಟ್ಬಿಟ್ರೆ ಇಲಿಯ ಸಮಸ್ಯೆ ಇರೋದಿಲ್ಲ. ಆ ಇಲಿ ಇದ್ರ ಒಳಗಡೆ ಹೋಗೋದಿಲ್ಲ, ಕಾರ್ ಒಳಗಡೆ ಹೋಗೋದಿಲ್ಲ. ಈ ಸ್ಮೆಲ್ಗೆ ಏನಾಗ್ತದೆ, ಇದು ತಡ್ಕೊಳ್ತದೆ. ಆಮೇಲೆ ಇಲಿ ಹೋಗೋದು, ಅದು ಕಚ್ಚೋದು ಇದೆಲ್ಲ ಕಷ್ಟ. ಸಿಟಿಲಿ ಇರೋರು ಈ ತರ ಹಾಕೊಳಕ್ ಆಗಲ್ಲ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಗ್ರೀಸಿಡಿಯ ಎಲೆನ ತೆಗೆದು ಇಟ್ಕೊಂಡು ಅದಕ್ಕೊಂದ್ ಸ್ವಲ್ಪ ಒಳಗಡೆ ನೀವು ಬೇಕಾದ್ರೆ ಒಳಗಡೆ ಕಾರ್ ಹತ್ರನೋ ಇಂಜಿನ್ ಹತ್ರನೋ ಎಲ್ಲೋ ಒಂದ್ ಕಡೆ ಸೀಟ್ ಕೆಳಗಡೆನೋ ಎಲ್ಲೋ ಒಂದ್ ಕಡೆ ಇಟ್ಕೊಳ್ಬೋದು. ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ಅದು ಎಲೆನ ತೆಗೆದ್ಬಿಟ್ಟು ಚೇಂಜ್ ಮಾಡ್ಕೊಳ್ಬೋದು. ನೀವು ಮನೇಲೆ ನಿಲ್ಸೋದಾದ್ರೆ ಈ ತರ ಸುತ್ತ ಒಂಥರ ಬೇಲಿ ಹಾಕಿದಂಗೆ ಹಾಕಿದ್ರೆ ಅದು ಸ್ಮೆಲ್ಗೆ ಬರಲ್ಲ. ಇನ್ನು ಮನೇಲಿ ಎಲಿ ಕಾಟ ಜಾಸ್ತಿ ಇದೆ ಅಂದ್ರೆ ನೀವು ಆ ಸ್ವಲ್ಪ ಎಲೆನ ಒಂದಿಷ್ಟು ಎಲೆ ತಗೋಬೇಕು. ಒಂದಿಷ್ಟು ಎಲೆನ ತಗೊಂಡು ಇದನ್ನ ಅನ್ನದ ಜೊತೆಲಿ ಮಿಕ್ಸ್ ಮಾಡಿ ನಿಮ್ಮ ಜಮೀನು ಮೂಲ ಮೂಲೆಯಲ್ಲಿ ಇಟ್ಬಿಟ್ರು ಅದನ್ನ ಇಲಿ ತಿಂದಾಗ ಇಲಿ ಸ್ವಾಭಾವಿಕವಾಗಿ ಮರಣವನ್ನು ಹೊಂದ್ತದೆ. ನಾವು ವಿಷ ಹಾಕ್ಬಾರ್ದು. ಅನ್ನದ ಜೊತೆಲಿ ಇಟ್ಬಿಟ್ರೆ ಇಲಿಯನ್ನ ನಾವು ನಿಯಂತ್ರಣ ಮಾಡ್ಬೋದು. ಆ ನಾವು ಈ ವಿಳ್ಯದೆಲೆಯನ್ನು ಕೂಡ ಈ ಬೂರ್ಗ ಮರ ಅಂತ ಹೇಳ್ತಾರೆ. ಮೊದಲೆಲ್ಲ ಹಾಸಿಗೆ ಮಾಡುವಾಗ ಹತ್ತಿ ಅನ್ನ ಬಳಸ್ತಾ ಇದ್ರು. ಅದು ಇದು ಬೂರ್ಗದ ಮರ. ಇದು ಬೂರ್ಗದ ಮರಕ್ಕೂ ನೋಡಿ ಈ ರೀತಿ ಆ ವೀಳ್ಯದೆಲೆಯನ್ನ ಹಬ್ಬಿಸ್ಕೊಳ್ಳೋದು. ಇದು ಸಾತ್ನೂರಲ್ಲಿ ಇದು ತೋಟದಲ್ಲಿ ಒಂದು ಪ್ರಯೋಗ ಮಾಡಿದ್ದಾರೆ ಅವರು. ಈ ರೀತಿ ಹಾಕೊಳ್ಬೋದು. ಆ ಮತ್ತೆ ಈಗ ಯಾವ ರೀತಿ ಇದ ಹಿಂದ್ಗಡೆ ಬರ್ತಾ ಇದೆ ಅಂತ ಹೇಳಿದ್ರೆ ಇನ್ನೂ ಕಟ್ ಮಾಡಿ ನಾವು ಬೇಕಾದ್ರೆ ಎಲ್ಲರಿಗೂ ನಾಟಿ ಮಾಡ್ಕೊಳ್ಬೋದು. ಈ ತರ ವಾಪಸ್ ಬರೋದನ್ನ ಹೀಗೆ ಬಿಟ್ಕೊಳ್ಬೋದು. ಮನೆ ಹತ್ರ ಒಂದು ಎರಡು ವೀಳ್ಯದೆಲೆ ಇದ್ರೆ, ವೀಳ್ಯದೆಲೆ ಗಿಡ ಇದ್ರೆ ತುಂಬಾ ಒಳ್ಳೇದು. ಆಮೇಲೆ ಇದು ಒಂದು ಅದ್ಭುತವಾದ ಒಂದು ಗಿಡ, ನಿಮ್ಗೆಲ್ಲ ಗೊತ್ತಿದೆ, ಇದು ನೆಲ್ಲಿಕಾಯಿ. ಈ ನೆಲ್ಲಿಕಾಯಿ ನಿಜವಾಗ್ಲೂ ತುಂಬಾ ತುಂಬಾ ಒಳ್ಳೆಯದು ನೆಲ್ಲಿಕಾಯಿ. ಇದು ನೆಲ್ಲಿಕಾಯಿನ ನೀವು ದಿನಕ್ಕೆ ಒಂದು ಎರಡು ನೆಲ್ಲಿಕಾಯಿನಾದ್ರೂ ತಿನ್ಬೇಕು. ಕಾಯಿ ಸಿಕ್ಲಿಲ್ಲ, ಸಿಕ್ಕುವಂತ ಸಮಯದಲ್ಲಿ ಇದನ್ನ ಇದನ್ನ ಬೆಟ್ಟದ ನೆಲ್ಲಿ ಅಂತ ಹೇಳ್ತಾರೆ. ತುಂಬಾ ಒಳ್ಳೇದು ಇದು. ಇದನ್ನ ತಿಂದ ಮೇಲೆ ನೀವು ನೀರು ಕುಡಿದ್ರೆ ಆ ನೀರು ಸಿಹಿಯಾಗಿರ್ತದೆ. ಅದೆಲ್ಲ ನಿಮ್ ಕತೆ ಗೊತ್ತಿದೆ. ನಮ್ಮ ದೇಹಕ್ಕೆ ಸಿ ವಿಟಮಿನ್ ಬೇಕು ಅಂದಾಗ ನಾವು ಇದು ಹೆಚ್ಚು ಬಳಸ್ಬೋದು. ಆಮೇಲೆ ತಲೆ ಕೂದಲು ಉದುರೋದ್ರೆ, ತಲೆ ಕೂದಲು ಉದುರ್ತದೆ ಅನ್ನೋರು ಇದನ್ನ ಚೆನ್ನಾಗಿ ಚೆಚ್ಚಿಬಿಟ್ಟು ನಾವು ನೆಲ್ಲಿಕಾಯಿಯನ್ನ ತಲೆಗೆ ಪೇಸ್ಟ್ ಮಾಡಿಕೊಂಡು ಮಾಡಿದ್ರೆ ತಲೆ ಕೂದಲು ಚೆನ್ನಾಗಿ ಸೇಫ್ ಆಗ್ತದೆ. ಮತ್ತೆ ತುಂಬಾ ಒಂದು ಅದ್ಭುತ. ಆ ಇದನ್ನ ನಾವು ಒಂದು ವರ್ಷ ಎಲ್ಲ ಇಟ್ಕೊಳ್ಬೇಕಂದ್ರೆ ನಮ್ಮ ಡಾಕ್ಟರ್ ದೊಡ್ಡೇಗೌಡರವ್ರ ಶ್ರೀಮತಿಯವರು ಸುನೀತಮ್ಮ ಅವರು ಇದನ್ನ ಕಟ್ ಮಾಡಿಬಿಟ್ಟು ನಿಮ್ಮ ಬೆಲ್ಲದ ಪಾನಕದೊಳಗಡೆ ಹೆಜ್ಜಿಟ್ಟು ಒಂದು ಎಂಟತ್ತು ದಿನ ಆದ್ಮೇಲೆ ಅದನ್ನ ತೆಗೆದು ಹೊರಗಡೆ ಇಟ್ಕೊಂಡು ಅದನ್ನ ನರಳಲ್ಲೇ ಒಣಗಿಸಿ ಇಟ್ಕೊಂಡು ಅವ್ರು ಮಾಡ್ತಾರೆ. ಅದು ಮಾಡಿದ್ದು ಅವ್ರು ಮಾಡಿದ್ದು ಒಂದು ವರ್ಷ ಎರಡು ವರ್ಷ ಆದ್ರೂ ಕೆಡೋದಿಲ್ಲ. ಆಗ ನಾವು ದಿನಾ ಇದನ್ನ ನಾವು ಆ ಬಳಸ್ಕೋಬೋದು. ನೆಲ್ಲಿಕಾಯಿ ಪೀಸನ್ನ ಪ್ರತಿ ದಿನ ಒಬ್ಬೊಬ್ರು ಒಂದೊಂದು ಎರಡು ಎರಡು ನೆಲ್ಲಿಕಾಯಿನ ತಿನ್ನಿ. ಈಗ ಮಾರುಕಟ್ಟೆಯಲ್ಲಿ ನೀವು ಕೇಳುವಾಗ ಅವ್ರು ಕಾಲು ಕೆ ಜಿಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಂತ ಹೇಳ್ಬೋದು. ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ದೊಡ್ಡ ದುಡ್ಡೇ ಅಲ್ಲ ಒಂದು ಲೆಕ್ಕದಲ್ಲಿ. ನಿಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ದೊಡ್ಡ ದುಡ್ಡು ಅಂತೀರಿ. ಖಂಡಿತ ಅದನ್ನ ನೀವು ವರ್ಷದಲ್ಲಿ ಒಂದು ಇಪ್ಪತ್ತು ಮೂವತ್ತು ಕಾಯಿನಾದ್ರೂ ತಿಂದರೆ ನಿಮಗೆ ಒಂದು ವರ್ಷಕ್ಕೆ ಬೇಕಾದಷ್ಟು ಒಂದು ಎನರ್ಜಿ, ಒಂದು ಶಕ್ತಿಯನ್ನ ಈ ನೆಲ್ಲಿಕಾಯಿ ಕೊಡ್ತದೆ. ಬೆಟ್ಟದ ನೆಲ್ಲಿಕಾಯಿ ನೀವು ಬೆಳೆಸ್ಕೊಳಕ್ ಆಗದೆ ಇದ್ರೆ ಒಂದೆರಡು ಗಿಡ ಸ್ವಾಭಾವಿಕವಾಗಿ ನಟ್ಬಿಟ್ಟೆ ನೋಡಿ, ಇಲ್ಲೆಲ್ಲ ಈಗ ಕಾಯಿ ಬಂದಿದೆ. ಮತ್ತೆ ಇದ್ರದ ಕಡ್ಡಿ ತುಂಬಾ ಒಳ್ಳೇದು. ಮೊದಲ ಕಾಲದಲ್ಲೆಲ್ಲ ಬಾವಿ ತೋಡೋರು ಆ ಬಾವಿ ಒಳಗಡೆ ಒಂದು ಫೌಂಡೇಶನ್ ಕಟ್ಟುವಾಗ, ಕಲ್ಲು ಕಟ್ಟುವಾಗ ಏನ್ ಮಾಡೋರು ಅವರು, ಇದ್ರದ್ದು ಒಂದು ಪೀಸನ್ನ ಕಟ್ ಮಾಡಿ, ಒಂದು ಕೊಂಬೆಯನ್ನ ಕಟ್ ಮಾಡಿ ಆ ಬಾವಿಯನ್ನ ಕಟ್ಟುವಾಗ ಕೆಳಗಡೆ ಫೌಂಡೇಶನ್ಗೆ ಅದು ಕಲ್ಲು ಕಟ್ಕೊಂಡು ಬರ್ತಾರಲ್ಲ ಮೇಲ್ಗಡೆ, ಬಾವಿ ತೆಗಿತಾರೆ, ಅದ್ರ ಸುತ್ತ ಮಣ್ಣು ಇರ್ತದೆ, ಆ ಮಣ್ಣು ಕುಸಿಬಾರ್ದು ಅಂದ್ಬಿಟ್ಟು ಕಲ್ಲು ಕಟ್ಕೊಂಡು ಬರ್ತಾರೆ. ಅದು ನಿಮ್ಗೆ ಬಾವಿ ನೋಡಿದವ್ರಿಗೆ ಗೊತ್ತಾಗ್ತದೆ, ಚಿಕ್ಕ ಮಕ್ಳಿಗೆ ಅದು ಗೊತ್ತಾಗಲ್ಲ, ನೀವು ದೊಡ್ಡವ್ರು ಹೇಳ್ಕೊಡ್ಬೇಕು ಬಾವಿ ಅಂದ್ರೆ ಹೀಗಿರುತ್ತೆ ಅಂತ. ಆ ಕಲ್ಲು ಕಟ್ಕೊಂಡು ಬರುವಾಗ ಅದು ಕೆಳಭಾಗದಲ್ಲಿ ಇದ್ರದ್ದೊಂದು ಪೀಸನ್ನ ಇಡ್ತಾರೆ, ನೆಲ್ಲಿಕಾಯಿ ಗಿಡದ ಒಂದು ಪೀಸನ್ನ ಇಡ್ತಾರೆ. ಅದಿಟ್ರೆ ಆ ನೀರೆಲ್ಲ ಐವತ್ತು ವರ್ಷ ನೂರು ವರ್ಷ ಇರ್ಲಿ ಬಾವಿ, ಅಲ್ಲಿವರೆಗೂ ಅದು ಶುದ್ಧವಾಗಿರ್ತದೆ ಅಂತ ಈ ಕಡ್ಡಿಯಲ್ಲಿ ಕೆಡೋದಿಲ್ಲ. ನೆಲ್ಲಿಕಾಯಿ ಮರವನ್ನ ಬಳಸ್ಕೊಳ್ಳಿ. ಮತ್ತೆ ಸೀಸನ್ ಅಲ್ಲಿ ನೆಲ್ಲಿಕಾಯಿ ಸಿಕ್ಕಿದಾಗ ದಯಮಾಡಿ ತಿನ್ನೋದನ್ನ ಮರಿಬೇಡಿ. ಅರವತ್ತು ರೂಪಾಯಿ ನೂರು ರೂಪಾಯಿ ಲೆಕ್ಕ ತಗೊಳ್ಬೇಡಿ, ಇದು ತುಂಬಾ ಒಳ್ಳೇದು. ನಮಸ್ತೆ. ಬೇಕಾದಷ್ಟು ಕೋಟೆಕೆರೆ ತೋಟದಲ್ಲಿ
ಈಗ ಇದು ಅದು ನಮ್ಮ ಹಳೆ ತಂದಿದ್ದು ಹಾಕಿದ್ದು ಅದೇ ಉಟ್ಕೊಂಡದ
ಅದ್ ನೋಡಿ, ಅಲ್ಲೆಲ್ಲ ಹುಟ್ಟದದು.
ಗೆಣಸು.
ಅದ್ರ ವಾತಾವರಣ ತಂಪು, ಅದು ತುಂಬಾ.
ತುಳಸಿ, ತುಳಸಿನಾ ಇರ್ಬೇಕಾ ಇದು?
ತುಳಸಿ ಹ್ಮ್ ಇಲ್ಲ ಬೇಕದು.
ಹೌದಾ?
ಅಯ್ಯೋ, ಒಂದ್ ಎರಡು ಎಲೆ ದಿನ ತಿನ್ಬಿಡಿ ನೀವು, ಲೈಫ್ ಲಾಂಗ್ ಕೆಮ್ಮು ದಮ್ಮು ಉಸಿರಾಟ ಸಮಸ್ಯೆ ಬರೋದೇ ಇಲ್ಲ.
ಹಾ
ಅದಕ್ಕೆ ಅಲ್ವಾ ನಾವು ಬೆಳಿಗ್ಗೆ ಎದ್ದು ಹೆಣ್ಮಕ್ಳು ತುಳಸಿ ಕಟ್ಟೆ ಸುತ್ತ ಸುತ್ತಿ ಅನ್ನೋದು ಯಾಕೆ?
ಹಾ ಸುತ್ತಿದ. ಹಾ,
ಅದ್ರಲ್ಲಿ ಹೆಚ್ಚು ಆಮ್ಲಜನಕ ಬರ್ತದೆ.
ಆಮ್ಲಜನಕ.
ಮತ್ತೆ ಇದು ಇಲ್ಲಿದ್ದಾಗ ನಮ್ಮ ಮೈಂಡಲ್ಲಿ ಬೇರೆ ಯಾವ ಆಲೋಚನೆಗಳು ಬರಲ್ಲ, ಅಷ್ಟು ಒಳ್ಳೇದು ತುಳಸಿ.
ಹ್ಮ್ ಹಾ, ಒಳ್ಳೇದು.
ಅದು ಉಸಿರು ನಾವು ತಗೊಂಡ್ರೆ ಮನಸ್ಸು ಅಷ್ಟು ಸಮಾಧಾನ ಆಗ್ತದೆ, ಮತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹಾ
ನೀವೇನ್ ಮಾಡ್ಬೇಕಂದ್ರೆ ಎಲೆನ ಹಿಂಗ್ ಕಿತ್ಬಿಟ್ಟು ಒಂದ್ ಎರಡು ಎಲೆನ ಬೆಳಿಗ್ಗೆ ಬರೀ ಹೊಟ್ಟೆಗೆ ತಿನ್ಬಿಡಿ ನೀವು ಇದನ್ನ, ಬರೀ ಹೊಟ್ಟೆಗೆ ತಿನ್ಬಿಡಿ, ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಹಾ, ಬರೀ ಹೊಟ್ಟೆಗೆ. ಹಾಂ, ತಿಂತೀನಿ ಬಿಡಿ. ಹಾಂ, ತಿಂತೀನಿ ಬಿಡಿ.
ಆಮೇಲೆ ಇದು ಸಿಹಿಗೆಣಸು, ಬಳ್ಳಿ ಗೆಣಸು ಅಂತೀವಿ ನೋಡಿ.
ಹ್ಞೂ
ಈ ರೀತಿ ಸಿಹಿಗೆಣಸನ್ನ ನಟ್ಟು ಈ ರೀತಿ ಹೂವ ಬಂದ್ರೆ, ಹೂವ ಬಂದಿದೆ ಅಂದ್ರೆ ಒಳಗಡೆ ಗೆಣಸು ರೆಡಿ ಆಗಿದೆ ಅಂತ ಅರ್ಥ.
ಹಾಂ, ಹೌದಾ?
ಈ ತರ ಇದೆ ಇದೆ ಗೆಣಸಿದೆ.
ಈಗ ಇದೆ ಅಂತ ಅಲ್ಲಿ. ಹ್ಞೂ ಹಾಂ
ನೀವೇನ್ ಮಾಡಿ ಅಂದ್ರೆ ಈಗ ಇದನ್ನ ಇಷ್ಟಿಷ್ಟು ಉದ್ದ ಕಟ್ ಮಾಡ್ಬಿಡ್ಬೇಕು. ಇದು ಸಿಹಿಗೆಣಸನ್ನ ಎಲ್ಲ ತೋಟದಲ್ಲಿ ಮಲ್ಚಿಂಗ್ಗೆ ನೀವು ಅರಿಶಿನ ಮತ್ತೆ ಇದು ಇದು ಸಿಹಿಗೆಣಸು ಇಷ್ಟಿಷ್ಟು ಉದ್ದ ಕಟ್ ಮಾಡ್ಕೊಳ್ಬೇಕು.
ಹಾಂ,
ಇಷ್ಟಿಷ್ಟು ಉದ್ದ ನೋಡಿ ಇಟ್ಕೊಳ್ಳಿ, ಇಷ್ಟಿಷ್ಟು ಉದ್ದ ಕಟ್ ಮಾಡ್ಕೊಳ್ಳೋದು.
ಮಾಡಿ. ಹಾಂ
ಕಟ್ ಮಾಡ್ಕೊಂಡು ಒಂದು ನಾಲ್ಕು ನಾಲ್ಕು ಅಡಿ ಐದೈದು ಅಡಿಗೆ ಒಂದು ದೂರ ದೂರ ನಟ್ಬಿಟ್ರೆ ಇದು ಎಲ್ಲ ಕಡೆಗೂ ಹರಡ್ತದೆ.
ಹಾಂ
ಇದು ಇದು ಆದಷ್ಟು ನಾವು ಮಲ್ಚಿಂಗ್ ಬಳಸ್ಬೋದು.
ಹಾಂ
ಚೆನ್ನಾಗಿ ಬಂದ್ರೆ ಇದು ದನಗಳಿಗೆ ಒಳ್ಳೆ ಮೇವು, ಆಡುಗಳಿಗೆ ಒಳ್ಳೆ ಮೇವು.
ಹ್ಞೂ ಇದೆಲ್ಲ ಇಲ್ಲ ಹಾಕ್ಲಾ?
ಮತ್ತೆ ಎರಡನೇದು ಎಲ್ಲ ತೋಟದೊಳಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹಾಕಿ, ಅಲ್ಲೂ ಹಾಕ್ಬೇಕಲ್ಲಿ.
ಎಲ್ಲ ಕಡೆ ಹಾಕ್ ಹಾಕ್ಲಾ?
ಹ್ಮ್ ಹಾಕ್ಬೇಕು. ಇದನ್ನೇ ಕಟ್ ಮಾಡ್ಕೊಂಡು ದಿನಕ್ಕೊಂದು ಹತ್ತು ಹತ್ತು ಬುಡ ಹಾಕೊಂಡು ಹೋಗಿ, ಇಡೀ ತೋಟ ಹರಡ್ಕೊಂಡು ಬರ್ಲಿ.
ಹ್ಞೂ ಸರಿ.
ಮತ್ತೆ ಎರಡನೇ ಏನಾಗ್ತದೆ, ಅದು ಇದ್ರೆ ಈ ಇಲಿಗಳು ಬಂದಾಗ ಗೆಣಸು ತಿನ್ಬಿಟ್ಟು ಹೊಟ್ಟೆ ತುಂಬ್ಕೊಂಡು ಸುಮ್ಮನೆ ಇರ್ತವೆ, ತೆಂಗಿನ ಮರಕ್ಕೆ ಹತ್ತಲ್ಲ.
ಹ್ಞೂ ಹ್ಞೂ ಹತ್ತಲ್ಲ.
ತೆಂಗಿನ ತೋಟದಲ್ಲಿ ಇರೋರೆಲ್ಲ ಕಂಪ್ಲೀಟು ಗಿಡನ ಹಾಕ್ಬೇಕು, ಗೆಣಸು ಹಾಕೊಂಡು ಒಳ್ಳೆ.
ಹಾಕ್ಲಾ? ಹಾಕ್ತೀನಿ ಬಿಡಿ, ನೀವು ಹೇಳಿದ್ರೆ ಸಾಕು.
ಹ್ಮ್ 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 ಸೆಂಚುರಿಲಿ.
ಯಾವುದ್ರಲ್ಲಿ? ಇದರಲ್ಲಿ.
ಹಾ ಹಾ
ಹಾಂ, ಅದಕ್ಕೆ ಅವರೇ ಮಾಡಿಸಿದ್ರು ಸೆಂಚುರಿ.
ಹ್ಮ್
ಅದು ತೆಗೆದಿಟ್ಬಿಟ್ಟಿದ್ದೀನಿ. ಅದು ಹಾಕ್ಬಿಟ್ಟು ಇದ್ರಲ್ಲಿ ಕೊಟ್ಬಿಟ್ರೆ ಹೋಯ್ತಾ ಇರ್ತದೆ.
ಹ್ಮ್ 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 ಹಾ ಅದ್ರ ಪಾಡಿಗೆ ಅದು ನೆಟ್ಟಿಗೆ ಹೋಗ್ತದೆ. ಹೌದೌದು, ಅದು ಅಷ್ಟೇ. ಜೀವಾಮೃತ ಗೋಕೃಪಾಮೃತನೂ ಒಂದು ಆರು ಒಂದು ವರ್ಷ ಎರಡು ವರ್ಷ ಅಷ್ಟೇ.
ಆಮೇಲೆ ಈ ಪರಂಗಿ ಹಣ್ಣು ಈ ಕಡೆ ಒಂದು ಇತ್ತು ಇರಬೇಕು, ಸೂಪರ್ ಆಗದೆ ಸರ್.
ಹಾ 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 ಹಂಗೆ
ಹೆಂಗೆ ತಿಂತಾ ಇದ್ರೆ ಸಕ್ಕರೆ ತಿಂದಂಗೆ ಆಗ್ತದೆ.
ಅಷ್ಟೇ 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 ಅಷ್ಟೇ.
ಒಳ್ಳೆ ಮೊನ್ನೆ ಸಿಕ್ತು, ತಿಂದೋರ ನೆನ್ನೆ ತಿಂದು ಒಳ್ಳೆ ಸೂಪರ್ ಆಗದ.
ಹಾ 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 ಅದು ಬೀಜ ಇಡ್ಬೇಕಾಯ್ತು.
ಬೀಜ ಬಿಸಾಕ.
ಬೀಜನ ತೊಳೆದು ಬೀಜನ ಪಪ್ಪಾಯಿ ಗಿಡ ಬೀಜ ನೀವು ಮಾಡ್ಕೊಳ್ಬೇಕಾದ್ರೆ ಆ ಬೀಜನ ತೆಗೆದ್ಬಿಟ್ಟು ಒಂದ್ ಎರಡು ಸಲ ನೀರಲ್ಲಿ ಚೆನ್ನಾಗಿ ತೊಳೆದು ಬಿಡೋದು.
ಹ್ಞೂ ಹಾಂ ಹಾಂ
ಅದು ಸಿಹಿ ಅಂಶ ಎಲ್ಲ ಹೋಗ್ತದೆ. ಯಾಕೆ ತೊಳಿಬೇಕಂದ್ರೆ ಅದು ಸಿಹಿ ಅಂಶ ಇದ್ದಾಗ ನೀವು ಒಣಗಾಕಿ ಜಾಗದಿಂದ ಇರುವೆ ಎತ್ಕೊಂಡು ಹೋಗ್ಬಿಡ್ತದೆ ಅಂತ, ಅದೊಂದೇ ಉದ್ದೇಶ ಅಷ್ಟೇ.
ಹಾಂ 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 ಹಾಂ
ಅದು ತೊಳೆದ್ಬಿಟ್ಟು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಿಮ್ಮ ಒಲೆಯ ಬೂದಿ ಇದೆಯಲ್ಲ, ಸೌದೆದು ಬಾತ್ರೂಮ್ಗೆಲ್ಲ ಹಾಕೋ ಬೂದಿ, ಆ ಬೂದಿ ಮಿಕ್ಸ್ ಮಾಡ್ಬಿಟ್ಟು ನೆರಳಲ್ಲಿ ಇಟ್ಬಿಡೋದು.
ಹಾಂ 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 ಹಾಂ
ಒಂದ್ ನಾಲ್ಕೈದು ದಿನ ಆದ್ಮೇಲೆ ಅದು ಚೆನ್ನಾಗಿ ಒಣಗ್ತದೆ.
ಹಾಂ
ಆಮೇಲೆ ಬಿಸಿಲಲ್ಲಿ ತೆಗೆದಿಡೋದು ಹತ್ತು ನಿಮಿಷ.
ಹಾಂ
ಆಮೇಲೆ ಗಾಜಿನ ಬಾಟ್ಲಲ್ಲೋ ಅಥವಾ ಮಡಿಕೆಯಲ್ಲೋ ತುಂಬಿಸಿ ಇಟ್ಕೊಂಡ್ರೆ ಒಂದ್ ಮೂರ್ ತಿಂಗಳು ಕಳೆದ್ಮೇಲೆ ನೀವು ಪುನಃ ಅದನ್ನ ಒಟ್ಲು ಹಾಕೊಂಡು ನೀವು ಗಿಡ ಮಾಡ್ಕೋಬೇಕು.
ಹಾಂ ಹಾಂ ಹೌದಾ? ಸರಿ, ಮಾ ಮಾಡ ಮಾಡೋಣ ಬಿಡಿ.
ನಿಮ್ ಗಿಡ ನೀವೇ ಮಾಡ್ಕೋಬೇಕು. ಹ್ಮ್ ಹ್ಮ್ ಸರಿ ನೋಡಿ, ನುಗ್ಗೆ ಇದು ಬಹಳ ಚೆನ್ನಾಗಿ ಮಾಡಿದೆ, ಇದು ಒಳ್ಳೆ ಐಡಿಯಾ ಇದು.
ನೀ ಹೇಳಿದ್ರೆ ಅದೆಲ್ಲ ಮಾಡ್ತೀನಿ ಸರ್. ಇನ್ನು ಹ್ಞೂ ನಮ್ಮ ಹಾಂ ಹಾಂ
ಈಗ ಇದನ್ನ ಇಲ್ಲಿ ಕಟ್ ಮಾಡ್ಬಿಟ್ಟು ಇಲ್ಲಿ ತೊಪ್ಪೆ ಅಂಟಿಸಿದ್ರಿ. ಈ ತೊಪ್ಪೆ ಹಾಕಿರೋದು ಎರಡು ವರ್ಷ ಆದ್ರೂ ಕೆಡಲ್ಲ, ಹೋಗಲ್ಲ, ಹಣ ಒಣ್ಕೊಂಡಿರ್ತದೆ.
ಹಾಂ ಹಾಂ ಒಣಕೊಂಡು ಹ್ಞೂ
ಇಲ್ಲಿ ಹೊಸ ಚಿಗುರು ಬರ್ತಲ್ಲ, ಇದ್ರಲ್ಲಿ ಇದಾಗ್ತದೆ. ಅದಕ್ಕೆ ಹೇಳೋದು ಮಕ್ಕಳನ್ನ ಹೊಡೆದು ಸಾಕು, ನುಗ್ಗೆನ ಕಡಿದು ಸಾಕು ಅಂತ.
ಕಡ್ದು ಸಾಕು ಅಂತ.
ಕಡಿಬೇಕಿದ್ನ ಇಷ್ಟಕ್ಕೆ ಬಿಟ್ಕೋಬೇಕು ಯಾವಾಗ್ಲೂ.
ಹಾಂ ಪ್ರೆಸ್.
ಹೊಸ ಫ್ರೆಶ್ ಚಿಗುರು ಬರ್ತದೆ, ಆ ಕೈಯಲ್ಲೇ ಕಿತ್ಕೋಬೋದು. ನೋಡಿ ಇಲ್ಲಿ ಹೊಸ ಚಿಗುರು ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು ಸರ್.
ಮತ್ತೆ ಇದ್ರದ್ದು ಹ್ಯೂಮಸ್ಸು ಅಷ್ಟೇ, ಒಳ್ಳೆ ಭೂಮಿಗೆ ಬಹಳ ಬೇಗ ಸೆಟ್ ಆಗ್ತದೆ.
ಹ್ಞೂ ಈಗ ಇದಕ್ಕೂ ಅಷ್ಟೇ ನಮ್ಮ ಕಲ್ಚರೇ ಆಗ್ತಾ ಇರೋದು, ಇದೇನು ಬೇರೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಕಲ್ಚರ್ ಹಾಕೊಂಡು ಹೋಗಿ ನೋಡಿ. ಈ ರೀತಿ ಕಟ್ ಮಾಡಿ ಈ ದಿಂಡು ಇರ್ತಲ್ಲ, ಈ ದಿಂಡನ್ನು ನೀವು ಎಲ್ಲಾದ್ರೂ ಹೊಸ ಜಾಗದಲ್ಲಿ ಕಟ್ ಮಾಡ್ಬೇಕಾದ್ರೆ ಇದನ್ನ ಕಟ್ ಮಾಡಿ ಇದನ್ನ ಇನ್ನೂ ನಟ್ಕೊಳ್ಬೋದು.
ಹಾಂ ಹಾಂ
ಇದನ್ನ ಇದನ್ನ ಒಂದಿಷ್ಟು ಕಟ್ ಮಾಡಿ ಹಾಕೋಬಹುದು.
ಹಾಂ ಹಾಂ
ಮತ್ತೆ ಇದು ಏನಾಗ್ತದೆ, ನೀವು ಹಾಕದೇ ಇದ್ರು ಮೂರ್ ತಿಂಗಳಲ್ಲಿ ಇದ್ರದ್ದು ದಿಂಡು ಮಣ್ಣಿಗೆ ಸೆಟ್ ಆಗ್ಬಿಡ್ತದೆ. ಇದು ಬೇಗ ಇದನ್ನ ಬೇಗ ಗೆಜ್ಜಲು ಹಿಡಿಯೋದು ಮತ್ತೆ ಮಣ್ಣಿಗೆ ಸೆಟ್ ಆಗೋದು ಇದು ಬಹಳ ಬೇಗ ಸೆಟ್ ಆಗ್ತದೆ.
ಹ್ಞೂ ಬೇಗ ಗೇತೆ. ಹ್ಞೂ
ಇದೆಲ್ಲಾನು ನಿಮಗೆ ಪೊಟಾಸು ತುಂಬಾ ಉಪಯೋಗ ಬರ್ತದೆ.
ಪೊಟಾಸು.
ನೋಡಿ, ಇದೇ ರೀತಿ ತೊಪ್ಪೆನ ಇಲ್ಲಿ ಹಾಕ್ಬಿಟ್ರೆ ನಿಮಗೆ ಇದು ಚಿಗುರು ಬಿಡ್ತದೆ.
ಹಾಂ ಇಲ್ಲ ಎಲ್ಲ ಹಂಗೆ ಮಾಡಿದ್ದೀವಿ.
ಹ್ಮ್ ನೋಡಿ, ಹಿಂಗಿರ್ಬೇಕು ಕಸ. ಇದು ಇದು ತೋಟ ಅಂದ್ರೆ ಇದು ಹಿಂಗಿರ್ಬೇಕು ಕಸ.
ಹ್ಞೂ
ಹಿಂಗೆ ಕಸ ಇದ್ರೆ ನೋಡಿ, ನುಗ್ಗೆ ಕಟ್ ಮಾಡಿರೋದಕ್ಕೆ ಎಲ್ಲ ಹೊಸ ಚಿಗುರು ಬಂತ.
ಹಾಂ ಹಾಂ ಬರ್ತೈತೆ.
ಈ ಹೊಸ ಚಿಗುರನ್ನ ಒಣಗಿಸಿ ಇಟ್ಕೊಂಡ್ರು ನೀವು ಪುಡಿ ಮಾಡ್ಕೊಂಡು ಪೌಡರ್ ಮಾಡಿ ತಗೊಳ್ಬೋದು ಯಾವಾಗಲೂ.
ಅದೆಲ್ಲ ಮಾಡೋಕ್ಕಾಗಲ್ಲ ಬಿಡಿ ಸರ್.
ಅಲ್ಲಲ್ಲ, ಸುಮ್ಮನೆ ಮನೆಯಲ್ಲಿ ಕಿತ್ಕೊಂಡು ಇಟ್ಬಿಡೋದು, ಒಣಗ್ತದೆ, ಡಬ್ಬಕ್ಕೆ ತುಂಬಿಸ್ಕೊಳ್ಳೋದು, ಪುಡಿ ಮಾಡ್ಕೊಳ್ಳೋದು, ಅದಕ್ಕೇನೈತೆ?
ಹಾಂ ಬಿಡಿ ಮಾಡಿ. ಈಗ ಇದು ಕಡಿದ ಹಂಗೆ ಇರಲ್ಲ ಗಿರಿಶಿಡ ಇನ್ನೂ ಬ ದೊಡ್ಡ.
ಯಾವುದು ಗ್ಲಿಸಿಡೆ ಇನ್ನೂ ಸ್ವಲ್ಪ ದಿನ ಇರಲಿ.
ಹಾಂ ಹಾಂ ಜೂನ್ಗೆ ಜೂನ್ ಕಡಿದ.
ಈಗ ನೆಕ್ಸ್ಟ್ ಬೇಸಿಗೆ ಅಲ್ವಾ, ಜೂನ್ಗೆ ಇಟ್ಕೊಳ್ಳಿ. ಹ್ಮ್ ಜೂನ್ಗೆ ಇಟ್ಕೊಂಬಿಡಿ. ಜೂನ್ ಕಡೀರಿ, ಅವಾಗ ಇನ್ನೂ ಚೆನ್ನಾಗಿ ಬರ್ತದೆ ನಿಮ್ಗೆ, ಬೇರೆ ಬೇರೆ ಬಳಸ್ಕೋಬಹುದು.
ಹಾಂ ಸರಿ. ಹ್ಞೂ ಹಾಂ
ಬಟ್ಟೆ ಇದನ್ನ ಇವಾಗ ಕಿತ್ತಿಟ್ಬಿಡ್ಬೋದು. ಈಗ
ಅಂದರೆ ಇನ್ನೂ ಸ್ವಲ್ಪ ಬಲಿ.
ಕಿತ್ತಿಡ್ಬೋದು. ಮತ್ತೆ ಇದಕ್ಕೆ ಎಷ್ಟು ನೀರು ಕಡಿಮೆ ಬೀಳ್ತದೆ, ನೀವೇನ್ ಮಾಡ್ಬೇಕಂದ್ರೆ ಇದನ್ನ ತೆಂಗಿ ಇದಕ್ಕೆ ಸಾಲಲ್ಲಿ ಇರೋದ್ರಿಂದ ಈಗ ನೆಟಾಫಾರ್ಮ್ ಪೈಪೇ ನಾವು ಹಾಕಿರೋದಲ್ವಾ,
ಹಾಂ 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 ಇಲ್ಲ ಬಿಡಿ, ಹಿಂಗೆ ಹಾಕೋದ್ರೆ ನೀರೇ ಇಲ್ಲ.
ಅದನ್ನ ಏನ್ ಮಾಡ್ಬೇಕಂದ್ರೆ ಒಂದ್ ಎರಡು ಅಡಿನ ಬೇಕಾದ್ರೆ ಟೇಪ್ ಸುತ್ತಿ ಇಟ್ಬಿಡ್ಬೇಕು ಅಷ್ಟೇ.
ಇಲ್ಲ ನೀರು ಈಗ ಬರುದೇ ಇಲ್ಲ ಬಿಡಿ ಇದಕ್ಕೆ.
ಇಲ್ದ್ರೆ ಅದು ಪಾಡು ಬರ್ತದೆ. ನೋಡಿ, ಒಳ್ಳೆ ಕಾಯಿ ಇದು ಕಮ್ಮಿ ಅಂತ ಹೇಳಿದ್ರೆ ಇದು ಎರಡು ಎರಡು ಕೆಜಿ ಬರ್ತದೆ ಕಾಯಿ
ಹ್ಞೂ ಎಂದ ಚೆನ್ನಾಗಿ ಬಿಟ್ಟಿದೆ. ಹಾಂ ಬರ್ತದೆ. ನಮಗೆ ತಿನ್ನೋಕಾದ್ರೆ ಸಾಕು, ನಂದು ಅಷ್ಟೇ.
ಅಷ್ಟೇ, ಇನ್ನೇನಲ್ಲ. ಅದೇ ನಮ್ಮ ನಾವು ನಮ್ಗಿರೋದು ಬೆಳ್ಕೊಳ್ಳೋಣ.
ಈಗ ನೆಕ್ಸ್ಟ್ ಕೊಟ್ಟಿದ್ರಲ್ಲ ಒಂದ್ಸರಿ ತಂದ್ರೆ ಅದು ಅದು
ಹಾ ಹ್ಮ್ ಹ್ಮ್ ಹ್ಮ್
ಈಗ ಗಿಡಗಳ ಹತ್ರ ಎಲ್ಲ ಹಿಂಗೆ ಕ್ಲೀನ್ ಮಾಡಿಬಿಟ್ಟಿದ್ದೀನಿ.
ನೋಡಿ, ಇದು ಅಂಟೋಳ, ಇದು ಅಂಟೋಳದ ಗಿಡ.
ಹಾಂ ಹಾಂ
ಇದು ಅಂಟೋಳ ಒಳ್ಳೆ ಅದ್ಭುತವಾಗಿ ಬರ್ತದೆ ಇದು. ಅದು ಪಪ್ಪಾಯಿ, ಬಾಳೆ. ಅದೇ ಈ ರೀತಿ ನಾವು ಅಗಸೆನ ಏನ್ ಮಾಡ್ಬೇಕು ನೋಡಿ, ಇದು ಅಗಸೆ ಈ ತರ ನಾವು ಕಟ್ ಮಾಡ್ಬಿಟ್ಕೊಂಡ್ರೆ ಇದಕ್ಕೆ ನಾವು ಕ್ಲೀನ್ ಆಗಿ ಪೆಪ್ಪರು ವೀಳ್ಯದಲ್ಲಿ ಹಬ್ಬಿಸ್ಕೊಂಡ್ರೆ ಗಾಳಿಗೆ ಅದು ಬೀಳಲ್ಲ.
ಹ್ಞೂ ಈ ಕೆಲವು ಗಿಡಗಳಿಲ್ಲ ಅಲ್ಲಲ್ಲೇ ಮಧ್ಯ ಮಧ್ಯ, ಈಗ ಅವಕ್ಕೆ ಹಾಕ್ಬಿಡುದಾ ಈಗ?
ಹಾ ಹಾ ಹ್ಮ್ ಜೀವನಕ್ಕೆ ಅದೇ ಆ ಗಿಡಗಳೆಲ್ಲ ಆಯ್ತಲ್ವಾ, ಅದನ್ನ ತಂದು ಇಲ್ಲಿ ಹಾಕ್ಬಿಟ್ರೆ ಆಯ್ತು.
ಹಾಂ ಹಾಂ
ನೋಡಿ, ಇಲ್ಲೊಂದು ಗಿಡ ಬರ್ಬೇಕು, ಇಲ್ಲಿ ಅಲ್ಲಿಂದ ಒಂದು ಗಿಡ ತಂದು ಇಲ್ಲಿ ಹಾಕೋದು.
ಹಾಂ ಯಾವ್ದಾರು ಹಾಕ್ಬೋದಾ?
ಯಾವ್ದಾದ್ರು ಹಾಕ್ಬೋದು, ತೊಂದ್ರೆ ಇಲ್ಲ, ಇಲ್ಲಿಗೆ ಹಾಕೋಬೋದು.
ಸರಿ.
ಅಲ್ಲೆಲ್ಲ ಚಿಕ್ಕ ಗಿಡಗಳೇ ಇರೋದು, ಇಲ್ಲಿ ಹಾಕೋಬೋದು.
ಹ್ಞೂ
ನೋಡಿ, ಇದು ಒಳ್ಳೆ ಮೆಥಡ್ ಇದು. ಈ ತರ ನೀವು ಟಾಪ್ ಅಲ್ಲಿ ಕರೆಕ್ಟ್ ಆಗಿ ವಾಟರ್ ಮಟ್ಟ ಸೇರ್ತಾನೆ ಕಟ್ ಮಾಡಿದ್ದೇನೆ.
ಇಲ್ಲ, ಕರೆಕ್ಟಾಗಿ ಮಾಡಿಸಿದ್ದೀನಿ ಸರ್. ನೀವು ಹೇಳಿದ್ರೆ ಆ ಕೆಲಸ ಮಾತ್ರ ಬಿಡಲ್ಲ ನಾನು.
ಹಾ ಹ್ಮ್
ನೀವೇನು ಹೇಳ್ತೀರ ಅದನ್ನ ಮಾಡ್ತೀನಿ.
ನೋಡಿ, ಈಗ ಎಲ್ಲ ಹೊಸ ಚಿಗುರು.
ಇದು ಸರ್ ಪರಂಗಿ ಹಣ್ಣು ಸೊ ಹೆಂಗದೆ ಅಂದ್ರೆ ಸಕ್ಕರೆ ಇದ್ದಂಗದೆ.
ಹ್ಮ್ ಹಾ ಹಾ
ಹಾಂ, ಸೂಪರ್ ಅದ. ಈ ಇನ್ನೊಂದು ಹಣ್ಣದೆ ಕುಯ್ಸು ಬನ್ನಿ ಬನ್ನಿ.
ಹಾ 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 ಅದೇ ಬೀಜ ಇಡಿ.
ಹಾಂ, ಈಗ ಇದು ಇವೆರಡೇ ಇರೋದು, ಜಾಸ್ತಿ ಇಲ್ಲ.
ಹ್ಮ್ ಹ್ಮ್ ಇನ್ನೊಂದು ಒಂದೆರಡು ತಿಂಗಳು ಮೂರು ತಿಂಗಳಾದ್ಮೇಲೆ ಪುನಃ ಇನ್ನೊಂದು ಗೊಂಚೆ ಹುಟ್ಟುತ್ತದೆ.
ಹೌದಾ?
ಖಾಲಿ ಆಗಲ್ಲ ಇದು, ಖಾಲಿ ಆಗಲ್ಲ.
ಹಾಂ, ಕಲೆ ಹಾಂ ಹಾಂ
ಅದು ಒಂದು ಶಿಫ್ಟು ಫಸ್ಟ್ ಇಷ್ಟು ಸ್ಟಾರ್ಟ್ ಆಗ್ತದೆ. ಅದು ಒಂದು ನಮ್ಗೆ ಆರು ತಿಂಗಳಾದ್ಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಕಾಯಿ ಕೊಡ್ತದೆ.
ಹಾಂ
ಆಮೇಲೆ ಒಂದು ಮೂರು ತಿಂಗಳು ಖಾಲಿ ಆಗ್ತದೆ, ಪುನಃ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ನೋಡೋಣ. ಇದೊಂದು ಅವೆರಡು ಇದ್ದು
ಹಿಂಗೆ ಹಂತ ಹಂತವಾಗಿ ನಮ್ಗೆ ಫಸಲು ಕೊಡ್ತಾ ಹೋಗ್ತದೆ.
ಅಂದ್ರೆ ಪ ಫಸಲು ಅಂದ್ರೆ ಅದೇ ಜಾಸ್ತಿ ಫಸಲು.
ಹ್ಮ್ ಇದೆ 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 ಇದೆ. ಅದೀಗ ಮೇಲ್ ಬಿಸಿಲು ಹೋಯ್ತಲ್ಲ, ನಿಮ್ಗೆ ಅಲ್ಲಿ ಕಾಯಿ ಸಿಗ್ತದೆ. ಕೈ ಸಿಕ್ಕಿದ್ ನಿಮ್ಗೆ, ಮೇಲ್ಗಡೆ ಹೋಗಿ ಪಕ್ಷಿಗಳಿಗೆ ಅಷ್ಟೇ.
ಹಾಂ, ಯಾವ್ದು ತಿನ್ಲಿ ಬಿಡಿ.
ನೋಡಿ, ಇಲ್ಲಿ ಶ್ರೀಗಂಧ ಸೂಪರ್ ಆಗಿ ಬಂತು.
ಹ್ಞೂ,
ಓ, ಅದೇ ಮಲ್ಟಿವಿಟಮಿನ್ ಗಿಡ,
ಇದೇನು ಹಣ್ಣು ಬಿಡ್ತದಾ?
ಚಕ್ರಮುನಿ, ಚಕ್ರಮುನಿ ಗಿಡ ಅಂತ ಇದು.
ಹಾಂ ಹ್ಞೂ
ಇದು ಮಲ್ಟಿವಿಟಮಿನ್ ಗಿಡ ಅಂದ್ಬಿಟ್ಟು ನಾವು ಚಕ್ರಮುನಿ ಅಂತ ಹೇಳ್ತೀವಿ.
ಹಾಂ ಚ ಹಾಂ
ಇದು ಎಲೆನ ನೀವು ಒಣಗಿಸಿನೂ ತಿನ್ಬೋದು, ಈಗ ನೇರವಾಗಿ ಹಸಿ ತಿನ್ಬೋದು.
ಹಾಂ
ಟೇಸ್ಟ್ ಹೆಂಗೈತೆ ನೋಡಿ ನೋಡಿ,
ಹ್ಞೂ
ಇನ್ನೂ ತಿನ್ಬೇಕು ಅನಿಸ್ತದೆ.
ಹ್ಞೂ ಹೌದು.
ಇದು ನಾವು ಏನಾದ್ರು ಹೇಳ್ತೀವಲ್ವಾ, ಈ ವಿಟಮಿನ್ ಮಿನರಲ್ ಇರೋದು ಒಳ್ಳೆ ಫುಡ್ ತಗೊಳ್ಳಿ ಹಾಗೆ ಹೀಗೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬಡವರಿಗೆ ಒಳ್ಳೆ ಆ ಥರ ಆಹಾರ ತಗೊಳಕ್ ಆಗಲ್ಲ.
ಆಗಲ್ಲ.
ಅಂತವ್ರು ಈ ಮರದ ಮನೆ ಹತ್ರ ಒಂದ್ ಎರಡು ಮೂರು ಗಿಡ ಇದನ್ನ ಇಟ್ಕೊಂಡ್ರೆ ನೀವು ಏನೇ ಆಹಾರ ತಿನ್ನಿ, ಆಹಾರ ತಿಂದಾದ್ಮೇಲೆ ದಿನಕ್ಕೆ ಒಂದ್ ನಾಲ್ಕು ಎಲೆ ಇದನ್ನ ಅಗು ತಿನ್ಬಿಟ್ರೆ
ಹ್ಞೂ ಹ್ಞೂ ಹಾಂ, ಊಟ ಆದ್ಮೇಲೆ ಊಟ ಆಗೋ ಊಟ ಆದ್ಮೇಲೆ ಊಟ ಆಗೋಕ್ ಮುಂದೆನಾ?
ನಿಮ್ ದೇಹಕ್ಕೆ ಬೇಕಾದಂತ ಊಟ ಮದ್ದು ತಿಂದ್ರೆ ಇನ್ನೂ ಒಳ್ಳೇದೇ.
ಹ್ಞೂ, ಒಳ್ಳೇದು. ಹಾಂ
ಮರ್ತು ಬಿಟ್ಟು ನೀವು ಯಾವ ಒಂದು ಟೈಮ್ನಲ್ಲಿ ತೋಟಕ್ಕೆ ಬರ್ತೀರಾ, ಅದು ಎನಿ ಟೈಮ್ ತಗೊಂಡು ತಿನ್ಬೋದು ಒಂದು.
ಹಾಂ ಹ್ಞೂ
ಇನ್ನು ಜಾಸ್ತಿ ಆಗಿದ್ರೆ ಏನ್ ಮಾಡಿದ್ರೆ ಅದನ್ನ ಒಣಗಿಸಿಟ್ಕೊಂಡು ಪುಡಿ ಮಾಡ್ಕೊಂಡು ತಿನ್ಬೋದು.
ಇದು ಪುಡಿ ಮಾಡ್ಬೋದಾ?
ಹ್ಮ್ ಹ್ಮ್ ಮಾಡಿ ಮಾಡ್ಕೊಂಡು ತಿನ್ಬೋದು. ಮತ್ತೆ ಈಗ ಗಿಡ ನಡ್ಬೇಕಂದ್ರೆ ನೀವು ಯಾರು ಕೇಳಿದ್ರೆ ಈ ಗಿಡನ ಕಟ್ ಮಾಡ್ಬಿಟ್ಟು ನಿಮ್ಗೆ ನಟ್ಕೋಬೋದು.
ಹಾಂ ಹಾಂ ಇದು ಹ್ಞೂ ಇದೇನು ಕಟ್ ಗಿಟ್ ಮಾಡ್ಬೇಕಾ ಇಲ್ಲ ಹಂಗೆ ಬೆಳೀತಾ ಇಲ್ಲ?
ಹ್ಮ್ ನಾವು ನಡುವಾಗ ಸಿಕ್ಕ ಬೆಳೀತಾ ಇರ್ಲಿ ಇದು.
ಬೆಳೀತಾ ಇರಲಿ.
ನೀವು ಎಕ್ಸ್ಟ್ರಾ ಗಿಡ ಮಾಡ್ಕೋಬೇಕಂದ್ರೆ ಇದನ್ನೇ ಕಟ್ ಮಾಡಿ ಹಾಕೊಂಡಾಗ ಅದೇ ಕಮ್ಮಿ ಆಗ್ತಲ್ವಾ.
ಹ್ಞೂ
ಏನಿಲ್ಲ, ನೀವು ಬಿಸಿಲಲ್ಲಿ ಒಣಗಿಸ್ಕೊಬಿಡಿ ಹಿಂಗೆ.
ಸರಿ ಸರ್, ಒಣಗಿಸ್ತೀನಿ ಬಿಡಿ.
ನೆರಳಲ್ಲಿ ಒಣಗಿಸ್ಕೊಳ್ಳಿ. ಇದು ಚೆನ್ನಾಗಿ ಒಣಗ್ತದೆ ಎರಡು ದಿನದಲ್ಲಿ.
ನೆರಳಲ್ಲಿ.
ಆಮೇಲೆ ಒಂದು ಹತ್ತು ನಿಮಿಷ ಬಿಸಿಲು ಒಣಗಾಕೋದು, ಆಮೇಲೆ ಡಬ್ಬಿಲಿ ತುಂಬಿಸ್ಕೊಳ್ಳೋದು.
ಹ್ಞೂ
ನೀವು ಮನೇಲಿ ಏನಾದರೂ ಪಲ್ಯ ಗಿಲ್ಯ ಮಾಡೋದು ಹಾಕೋಬೋದು, ಅಥವಾ ದಿನ ಬೆಳಿಗ್ಗೆ ಎದ್ದು ನಾಲ್ಕು ಎಲೆನ ಪುಡಿನೇ ಬಾಯಿಗೆ ಹಾಕೋಬೋದು, ಕಷಾಯಕ್ಕೆ ಹಾಕೋಬೋದು, ಎಲ್ಲ.
ಹ್ಞೂ ತಿನ್ಬೋದು. ಸರಿ.
ಈಗ ನಮ್ಮ ಕಷಾಯಕ್ಕೆಲ್ಲ ಇದನ್ನ ಹಾಕಿದ್ವಿ ನೋಡಿ, ಹೀಗೆ
ಹೌದ್ರಾ? ಸರಿ.
ಹೀಗೆಲ್ಲ ಹಾಕೋದು.
ಹ್ಞೂ.
ಇದು ಮಲ್ಟಿ ವಿಟಮಿನ್ ಚಕ್ರಮುನಿ ಅಂತ ಹೇಳ್ತಾರೆ.
ಚಕ್ರಮಣಿ.
ಪ್ರತಿಯೊಬ್ಬರು ಮನೆ ಹತ್ರ ಒಂದೆರಡು ಗಿಡ ಇರ್ಬೇಕಿದು.
ಹ್ಞೂ
ಇದನ್ನೆಲ್ಲ ಸವರ್ಬಿಟ್ಟು ಈ ಮಟ್ಟಕ್ಕೆ ಇಟ್ಕೊಳ್ಳಿ. ಇದು ದೊಡ್ಡದಿತ್ತಲ್ಲ, ಅದನ್ನು ಬಿಟ್ಬಿಡಿ.
ಹ್ಞೂ.
ಬಾಕಿ ಇದನ್ನೆಲ್ಲ ಈ ಮಟ್ಟಕ್ಕೆ ಸವರ್ಕೊಂಡ್ಬಿಡೋದು.
ದೊಡ್ಡದಿರಲ್ಲ ಅದು.
ದೊಡ್ಡ ಅದಲ್ಲ, ಇದು ಇರ್ಲಿ, ಇದಿರ್ಲಿ, ಇದು ಇದಿರ್ಲಿ.
ಹಾಂ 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 ಅದು ಅದು ಬಿಡಿ, ಅದೇನು ಮಾಡಲ್ಲ.
ಹಾ, ಇವೆಲ್ಲ ಸವರ್ಬಿಡೋದೆ
ಹಾಂ, ಸಾರ್ತೆ ಬಿಡಿ.
ನೋಡಿ, ಇವೆಲ್ಲ ಸವರ್ಬಿಡೋದೆ ಈ ಲೆವೆಲ್ಗೆ.
ಇಲ್ಲ, ಹತ್ತಿಂದ ಸಾರ್ಕೊ ಬಂದಿದ್ದೀನಿ, ಇದನ್ನ ಇನ್ನೂ ಮುಟ್ಲಿಲ್ಲ.
ಹಾ ನೋಡಿ, ಹಿಂಗ್ ಸವರ್ಬಿಡೋದು ಈಗ ಇಷ್ಟೆಲ್ಲ ಇರ್ಬೇಕು ಇವರು, ಅವ್ರ ಮೇಲೆ ಇರ್ಬೇಕಲ್ಲಿ.
ಎಲ್ಲಿ ಒಂದೊಂದೇ ಒಂದೊಂದೇ ಅಷ್ಟರಲ್ಲಿ ಇರ್ಬೇಕಾ? ಹಾಂ, ಸರಿ ಬಿಡಿ ಹಂಗಾರೆ.
ನೋಡಿ, ಅವೆಲ್ಲ ಈಗ ಚಿಗುರ್ಕದೈತೆ.
ಹ್ಞೂ.
ಇದು ಇನ್ನು ದಿಂಡು ದಪ್ಪ ಆಗದೆ ಒಂದು ಇದು ಹೋಗಲ್ಲ. ಕರ್ಬೇವು ಬಂದಾಗ ಹೋದಾಗ ಒಂದು ಎರಡು ಎಲೆ ಕಿತ್ಕೊಂಡೋಗಿ ಇದ್ರ ನೀವು ಏನೇ ಕಿಲ್ತಾ ಇದ್ದಷ್ಟು ಅದು ಚೆನ್ನಾಗಿ ಇದು ಬರ್ತದೆ.
ಹಾಂ, ಹೌದ್ರಾ?
ಹ್ಮ್ ನೋಡಿ, ಇಲ್ಲೊಂದು ಕರ್ಬೇವು ಇದೆ. ಒಂದೊಂದು ಗಿಡದಲ್ಲಿ ಒಂದೊಂದು ದಿನ ಕರ್ಬೇವು ತಗೊಂಡೋಗಿ,
ಹಾಂ, ಎಲ್ಲ ಬಿಡಿಸ್ಬಿಡ್ಲಾ?
ಇಲ್ಲ ಇದ್ರಲ್ಲಿ ಒಂದ್ ದಿನ ಕಿತ್ಕೊಳ್ಳಿ, ಅದ್ರಲ್ಲಿ ಒಂದ್ ದಿನ ಕಿತ್ಕೊಳ್ಳಿ, ಅದ್ರಲ್ಲಿ ಒಂದ್ ದಿನ ಕಿತ್ಕೊಳ್ಳಿ.
ಹಾಂ ಹಾಂ ಹಾಂ
ಒಂದರಲ್ಲೇ ಪೂರ್ತಿ ದಿನ ಕಿತ್ಕೊಂಡ್ರೆ ಗಿಡ ಹೋಗ್ಬಿಡ್ತದೆ.
ಹಾಂ ಹೋಗ್ಬಿಡ್ತದೆ. ಒಂದೊಂದು ಎರಡು ಎರಡಲ್ಲೇ ಎರಡು ಎರಡಲ್ಲೇ.
ಹ್ಮ್ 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 ಅಲ್ಲೂ ಮಲ್ಟಿ ವಿಟಮಿನ್ ಗಿಡ ಇದೆ, ಚಕ್ರಮಣಿ.
ಹಾಂ, ಅವು ಮೂರು ನಾಲ್ಕೇನೋ ಇದ್ದಾವೆ.
ಹ್ಮ್ ಕೆಳಗಡೆ ಜಾಸ್ತಿ ಇದೆ.
ಅವೇ ಅವೇ. ಈಗ ಆ ಕಡೆ ಸತ್ತೆ ಹೊಡಿಬೇಕು, ಅವೆಲ್ಲ ತೆಗಿಸ್ತೀನಿ.
ಹ್ಮ್ ಹ್ಮ್
ಈ ಕಡೆ ಎಲ್ಲ ತೆಗಿಸ್ಬೇಕು.
ಇದು ನಾನು ಫೆಬ್ರವರಿಲಿ ಇದನ್ನು ತೋರಿಸ್ಕೊಡ್ತೀನಿ ಏನ್ ಮಾಡ್ಬೇಕು ಅಂತ.
ಹೌದಾ?
ಹ್ಮ್ ಅಂದ್ರೆ ಕ್ಲೀನಾಗಿ ಜಿಗ್ ಜಾಗಾಗಿ ಎಣ್ಕೊಂಡ್ಬಿಟ್ರೆ ತಂತಿ ಹಂಗೆ ಗಟ್ಟಿ ನಿಂತ್ಕೋಬೇಕು.
ಹ್ಞೂ, ಸರಿ. ಹಾಂ, ಸರಿ.
ಅದು ಫೆಬ್ರವರಿ ತಿಂಗಳಲ್ಲಿ ಫಸ್ಟ್ ವಾರ ಅಥವಾ ಎರಡನೇ ವಾರದಲ್ಲಿ ನಾನು ತೋರಿಸ್ಕೊಡ್ತೀನಿ ಅದನ್ನ.
ಹ್ಞೂ, ಸರಿ.
ಮತ್ತೆ ಇದು ಶಂಖಪುಷ್ಪ.
ಅದೇ ಅದೇ ಹೇಳ್ದೆ. ಹಾಂ ಹಾಂ, ಬರ್ತದೆ.
ಇದು ನೀವು ನಡದೇ ಇದ್ರು ನಿಮ್ಮ ಜಮೀನಲ್ಲಿ ಬರ್ತದೆ ಇದು ಶಂಖಪುಷ್ಪನ. ದಿನಕ್ಕೆ ಒಂದು ಎರಡು ಎಲೆ ತಿಂತಾ ಇರ್ಬೇಕು ನಾವು. ಕೇರಳದಲ್ಲಿ ಜ್ಯೂಸ್ ಮಾಡಿಕೊಟ್ರೆ ಇನ್ನೂರು ಎಮ್ ಎಲ್ ಜ್ಯೂಸ್ಗೆ ಇನ್ನೂರು ರೂಪಾಯಿ.
ಹ್ಞೂ ಹ್ಞೂ
ಹ್ಮ್ ನಮ್ಮ ತೋಟದಲ್ಲಿ ಇದನ್ನ ನಾವು ಎರಡೇ ಎರಡು ಹೂವು ಕಿತ್ಕೊಂಡು ಮಾಡಿದ್ರೆ ನೀರೆಲ್ಲ ಫುಲ್ ನೀಲಿ ಕಲರ್ ಬಂದ್ಬಿಡ್ತದೆ. ಕಷಾಯ ಮಾಡುವಾಗಲೇ ಒಂದು ಲೋಟ ನೀರು ಇಟ್ಬಿಟ್ಟು ಎರಡು ನಿಮಿಷ ಕುದಿಸಿ ಸಾಕು, ಹೂವು ಹಾಕ್ಬಿಟ್ಟು.
ಹ್ಞೂ.
ಇನ್ನು ನೋಡಿ ಕಾಯಿ ಇದು ಒಣಗಿದ ಮೇಲೆ ನಿಮ್ಗೆ ಇದೇ ಬೀಜನ ಬಿದ್ದು ಅದೇ ಉಟ್ಕೊಳ್ತದೆ.